ಸಚಿವರು ಇದ್ದಾರೆ ಹಾಗಾದ್ರೆ.
ಅಲ್ಲ, ಅದನ್ನು ಇವಾಗ ಈ ಒಂದು ಇಲಾಖೆಗೆ ಸಂಬಂಧಪಟ್ಟಿರ್ತಕ್ಕಂಥ ಸಚಿವರ ಗಮನಕ್ಕೆ ಬರ್ದಿರಾ ಅಥವಾ ಅಧಿಕಾರಿಗಳ ಗಮನಕ್ಕೆ ಬರ್ದಿರಾ ಯಾರಿಗಾದ್ರೂ ನೀವು ಅನುಕೂಲ ಮಾಡ್ಕೊಳ್ಳಿಕ್ಕೆ ಸಾಧ್ಯವೇ? ಜವಾಬ್ದಾರರು ಯಾರು? ಇಂದಿನ ಸಚಿವರು ಅವ್ರ ಇಲಾಖೆಗೆ ಸಂಬಂಧಪಟ್ಟಂತ ಬಂದಿರತಕ್ಕಂಥ ಈ ಟೆಂಡರ್ನಲ್ಲಿ ಆಗಿರ್ತಕ್ಕಂಥ ಅಕ್ರಮಕ್ಕೆ ಇವತ್ತು ಸಚಿವರೇ ಉತ್ತರ ಕೊಡಬೇಕಾಗ್ತದೆ. ಜೊತೆಲಿ ಅಧಿಕಾರಿಗಳು ಪಾಪ ಅವ್ರು ನಾನು ಕೈ ಜೋಡಿಸಿ ಪಾಪ ಸಚಿವರು ಹೇಳ್ದಂತೆ ನಡ್ಕೊಂಡಿದಾರಲ್ಲ, ಅವರೊಬ್ಬರು ಬಂದು ಉತ್ತರ ಕೊಟ್ಟರೆ ಪ್ರೆಸ್ ಮೀಟ್ ಮಾಡಿದ್ರೆ ಆಗ್ಲಿಕ್ಕಿಲ್ಲ ಇದು.
ಈಗ ತಾರ್ಕಿಕ ಅಂತ್ಯ ಅಂತಂದ್ರೆ ಯಾವ ರೀತಿ ತಾರ್ಕಿಕ ಅಂತ್ಯಕ್ಕೆ ತಗೊಂಡು ಹೋಗ್ತೀರಿ ಇದನ್ನ? ಅಂತ ಏನೋ ತನಿಖೆಗೆ ಒತ್ತಾಯಿಸ್ತೀರಾ ನಿಮ್ಮ
ಸರ್, ಇದು ರಾಜ್ಯದ ಜನತೆಗೆ ಈಗ ಆಲ್ರೆಡಿ ನಾವು ನೋಡ್ತಾ ಇದ್ದೇವೆ, ಎಲ್ಲ ರೀತಿ ಬರೆ ಎಳೆದಿದ್ದಾರೆ ಕಾಂಗ್ರೆಸ್ನ ಸರ್ಕಾರ, ಯಾವುದನ್ನು ಬಿಟ್ಟಿಲ್ಲ. ಈಗ ಕೊನೆಗಿದ್ದಿದ್ದು ಈ ಒಂದು ಏನು ನಮ್ಮ ಸ್ಮಾರ್ಟ್ ಮೀಟರ್ನ ಇನ್ಸ್ಟಲೇಷನ್ನಲ್ಲೂ ಕೂಡ ಕೈ ಹಾಕಿರ್ತಕ್ಕಂಥದ್ದು.
ಅಭಿ, ಪಾರ್ಟ್ನರ್ಶಿಪ್ ಫರ್ಮ್ ಸ್ಟಾರ್ಟ್ ಮಾಡಬೇಕಾ ಅಥವಾ ಪ್ರೈವೇಟ್ ಲಿಮಿಟೆಡ್ ಕಂಪ್ನಿ ಸ್ಟಾರ್ಟ್ ಮಾಡಬೇಕಾ? ಕನ್ಫ್ಯೂಷನ್ ಯಾಕೆ? ಒಬ್ಬ ಎಕ್ಸ್ಪರ್ಟ್ ಜೊತೆ ಮಾತಾಡು. ಎಕ್ಸ್ಪರ್ಟಾ? ಎಲ್ಲಿ? Boss Wallah.
Boss Wallah. Be the boss.
ಒಬ್ಬೊಬ್ಬ ಗ್ರಾಹಕನಿಗೆ, ಒಬ್ಬ ಕಸ್ಟಮರ್ಗೆ ಎಂಟೂವರೆ ಸಾವಿರ ರೂಪಾಯಿಯಷ್ಟು ನಮ್ಮ ಮೇಲೆ ಹೊರೆ ಬೀಳ್ತಕ್ಕಂಥದ್ದಾದಾಗ ನಾವು ಕೈ ಕಟ್ಕೊಂಡು ಸುಮ್ಮನೆ ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ. Because ultimately the sufferer is ಈ ರಾಜ್ಯದ ಜನತೆಯ ಒಬ್ಬೊಬ್ಬ ಕನ್ನಡಿಗನೂ ಕೂಡ ಇದರಲ್ಲಿ ಸಫರ್ ಆಗ್ತಾನೆ.
ಮತ್ತು ವಿದ್ಯುತ್ ಗುತ್ತಿಗೆದಾರ ಸಂಘದವರು ಪ್ರೊಟೆಸ್ಟ್ ಮಾಡಿದ್ದಾರೆ.
ಸರ್, ಈಗ ರಾಜ್ಯ ಸರ್ಕಾರಕ್ಕೆ
ಎಸ್,
ಅದನ್ನು ಅದನ್ನು
ಏನಾಗಿದೆ ಅಂದ್ರೆ, ಯಾವುದೇ ಹಗರಣ ಬಂದಾಗಲೂ ವಿಪಕ್ಷವಾಗಿ J D S B J P press meet ಮಾಡುತ್ತೆ, ಹೇಳಿಕೆ ಕೊಡುತ್ತೆ, ಫ್ರೀಡಂ ಪಾರ್ಕ್ನಲ್ಲಿ ಸಾಂಕೇತಿಕ ಪ್ರತಿಭಟನೆ ಆಗುತ್ತೆ. ಹಿಂದೆ ಔಷಧಿಗಳ ಹಗರಣ, ಬಾಣಂತಿಯರ ಸಾವಾಯಿತು, ಅಬಕಾರಿ ಹಗರಣ ಅಂತ ಬಂತು. ಈಗ ಸುಮಾರು ಹಗರಣಗಳು ಕಳೆದ ಒಂದು ವರ್ಷದಲ್ಲಿ ಸಾಕಷ್ಟು ಬೆಳಕಿಗೆ ಬಂತು, ಚರ್ಚೆ ಆಯಿತು. ಯಾವುದು ಕೂಡ ತಾರ್ಕಿಕ ಅಂತ್ಯಕ್ಕೆ ಸರ್ಕಾರಕ್ಕೆ ಇರಿಸು ಮುರುಸುವಾಗವಾಗಿ, ಸರ್ಕಾರವನ್ನು ಕಟ್ಟಿ ಹಾಕುವಾಗೆ ಯಾವುದೇ ದೊಡ್ಡ ಮಟ್ಟದ ಪ್ರತಿಭಟನೆ ಆಗಿಲ್ಲ.
ಸರ್ಕಾರ ನಡೆಸ್ತಾ ಇರ್ತಕ್ಕಂಥದ್ದು ಭಾಳ ದಪ್ಪ ಚರ್ಮ ಇಟ್ಕೊಂಡು ಸರ್ಕಾರ ನಡೆಸ್ತಾ ಇದ್ದಾರೆ. ಅವ್ರಿಗೆ ಅಂತಿಮವಾಗಿ ಐದು ವರ್ಷಗಳ ಕಾಲ ಜನ ನಮಗೆ ಮತ ನೀಡಿದ್ದಾರೆ. ಮುಂದೆ ನಾವು ಬರ್ ಬರೋದಿಲ್ಲ ಅಂತಕ್ಕಂಥದ್ದು ಅವ್ರಿಗೂ ಮನಸ್ಸುಗಳಲ್ಲಿ ಗೊತ್ತಿದೆ. ಮುಂದೆ ಜನ ಮತ್ತೆ ನೆಕ್ಸ್ಟು ಕಾಂಗ್ರೆಸ್ನ ಆಯ್ಕೆ ಮಾಡೋದಿಲ್ಲ ಅನ್ನೋದು ಗೊತ್ತಿದೆ. ಐದು ವರ್ಷ ನಾವು ಎಷ್ಟು ಸ್ವೇಚ್ಛಾಚಾರವಾಗಿ ಈ ರಾಜ್ಯದ ಸಂಪತ್ತನ್ನು ಲೂಟಿ ಮಾಡ್ಬೋದೋ ಆ ಮಟ್ಟಕ್ಕೆ ಮಾಡ್ತಾ ಇದ್ದಾರೆ. ಈಗ ಸ್ವಾತಂತ್ರ್ಯ ಕಳೆದಾಗಿಂದ ಇಲ್ಲಿವರೆಗೂ ನಮ್ಮ ರಾಜ್ಯದ ಸಾಲದ ಮೊತ್ತ ಎಷ್ಟಿತ್ತು? ಐದು ಲಕ್ಷ ಕೋಟಿ ಇತ್ತು. ಎರಡೇ ವರ್ಷದಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳು ಮೊನ್ನೆ ಏನು ಬಡ್ಜೆಟ್ನ ಮಂಡನೆ ಮಾಡ್ತಾರೆ, ಎರಡೇ ವರ್ಷದಲ್ಲಿ ಹತ್ತತ್ರ ಎರಡು ಕಾಲು ಲಕ್ಷ ಕೋಟಿಯಷ್ಟು ಸಾಲ ಮಾಡಿದ್ದಾರೆ.
ಒಬ್ಬೊಬ್ಬ ಕನ್ನಡಿಗನ ಮೇಲೆ ಹದಿನಾಲ್ಕು ಸಾವಿರದ ಏಳ್ನೂರು ರೂಪಾಯಿಯಷ್ಟು ಸಾಲದ ಹೊರೆ ಅವನ ತಲೆ ಮೇಲೆ ಬಿದ್ದಿದೆ, ಭಾರ ಬಿದ್ದಿದೆ ಎರಡೇ ವರ್ಷದಲ್ಲಿ. ಹೋಗ್ಲಿ, ಏನು ನೀವು ಸಾಲ ತಗೊಂಡಿರ್ತಕ್ಕಂಥದ್ದು ಈ ರಾಜ್ಯದ ಇನ್ಫ್ರಾಸ್ಟ್ರಕ್ಚರ್ಗೋಸ್ಕರನ, ಅಭಿವೃದ್ಧಿಗೋಸ್ಕರನ, ಯಾವ ದೃಷ್ಟಿಯಿಂದ ಸಾಲ ತಗೊಂಡಿದ್ದೀರಿ? ನಿಮ್ಮ ಕಮಿಟ್ಮೆಂಟ್ಗಳೇನಿದೆ ಅದನ್ನು ಫುಲ್ಫಿಲ್ಮೆಂಟ್ ಮಾಡಲಿಕ್ಕೆ ಸಾಲನ ಸಾಲ ಕಟ್ಲಿಕ್ಕೆ ಸಾಲ ತಗೊಂಡಿರ್ತಕ್ಕಂಥದ್ದು ಬಹುಶಃ ಇದೇ ಮೊದಲನೇ ಬಾರಿ ಅಂತ ನಾವು ಅನ್ಕೋತೀವಿ.
Nikhil, next year surplus budget ಮಂಡನೆ ಮಾಡ್ತಾ ಅಂತ ಹೇಳ್ತಾರೆ C M.
ಎಲ್ಲಿಂದ ಮಾಡ್ತಾರೆ ಸರ್ ಇವೆಲ್ಲ? ಸುಮ್ಮನೆ ಚರ್ಚೆಗೆ ಸೀಮಿತವಾಗಿರ್ತಕ್ಕಂಥ ಟಾಪಿಕ್ ಅಷ್ಟೇ. ಇವತ್ತು ಕೊಟ್ಟಿರ್ತಕ್ಕಂಥ ಬಡ್ಜೆಟ್ನಲ್ಲಿ ಎಷ್ಟರ ಮಟ್ಟಕ್ಕೆ ಫುಲ್ಫಿಲ್ಮೆಂಟ್ ಆಗ್ತದೆ ಅಂತಕ್ಕಂಥದ್ದು ಮುಂದೆ ನೋಡಬೇಕು, ಎಷ್ಟು ಪರ್ಸೆಂಟ್ ಆಗುತ್ತೆ.
ಎಷ್ಟು ಪರ್ಸೆಂಟ್ ಆಗುತ್ತೆ? Not even sixty percent.
ಸುಮ್ಮನೆ ನೀವು ಪೆನ್ನು ಪೇಪರ್ ತಗೊಂಡು ನೀವು ಅಂಕಿಅಂಶಗಳು ಬರೆದ್ಬಿಟ್ಟು ಈ ಇಲಾಖೆಗೆ ಇಷ್ಟಿಷ್ಟು ಕೊಡ್ತಾ ಇದ್ದೀವಿ ಅಂತ ಘೋಷಣೆಗಳು ಕೂಗ್ಕೊಂಡು ಹೋಗ್ಬಿಟ್ರೆ ಅದರಿಂದ ಅಭಿವೃದ್ಧಿ ಕಾಣ್ತದ ಸರ್?
ಹ್ಞೂ ಘೋಷಣೆ ಸಂಬಳ ಕೊಡಕ್ಕೆ ದುಡ್ಡು
So the smart
ನೌಕರರಿಗೆ ಸಂಬಳ ಕೊಡೋಕೆ ದುಡ್ಡಿಲ್ಲ, ಗಂಗಾಧರ ಮೂರ್ತಿ ಅಣ್ಣ ಹೇಳ್ದಂಗೆ.
sir smart meter ಇದೆ, ಸದನದಲ್ಲಿ ಪ್ರಸ್ತಾಪ ಮಾಡೋ ಅವಕಾಶ ಇತ್ತು, ನಿಮ್ಮ ಸದಸ್ಯರು ಮಾಡೋದಾಗಿತ್ತು.
ಸದನದಲ್ಲಿ ಬಿ ಜೆ ಪಿಯ ಒಬ್ಬರು ಶಾಸಕರು ಪ್ರಸ್ತಾವನೆ ಮಾಡಿರ್ತಕ್ಕಂಥದ್ದು ನಾವು ಗಮನಿಸಿದ್ದೀವಿ.
ಪ್ರಸ್ತಾಪ ಮಾಡಿ
ಸದನದ ಕೊನೆಯ ಹಂತದಲ್ಲಿ ಇದು ಎಲ್ಲರ ಗಮನಕ್ಕೆ ಬಂದಿರತಕ್ಕಂಥ ವಿಚಾರ. ಅದು ನಾನು ಹೇಳದ್ನಲ್ಲಣ್ಣ, ಮೊದಲನೇದಾಗಿ ನಾನು ಮಾಧ್ಯಮಕ್ಕೆ ಧನ್ಯವಾದ ಹೇಳಬೇಕು ಈ ವಿಚಾರದಲ್ಲಿ. ಯಾಕೆಂದರೆ ಇಲ್ಲಿ ವಿರೋಧ ಪಕ್ಷಕ್ಕಿಂತ ಒಂದು ಹೆಜ್ಜೆ ಮುಂದೋಗಿ ಮಾಧ್ಯಮ ಇವತ್ತು ರಾಜ್ಯದ ಜನತೆಗೆ ಯಾವ ರೀತಿ ಇದರಲ್ಲಿ ಹಗರಣ ಆಗಿದೆ ಅಂತಕ್ಕಂಥದ್ದು ಪ್ರತಿಯೊಂದು ವಿಚಾರ ನಮಗೆ ಮಾಹಿತಿ ಕೊಟ್ಟಿರ್ತಕ್ಕಂಥದ್ದು ನಾವು ನಿಮ್ಗೆ ಧನ್ಯವಾದ ಹೇಳ್ತೀವಿ.
ಮುಂದೆ ಅವ್ರು ಮಾಡಿದರು. ಹೌದು ಸರ್, ಎಲ್ಲ ವಿಭಾಗದಲ್ಲಿ ಗುತ್ತಿಗೆದಾರ ಗುತ್ತಿಗೆದಾರ ಸಂಘದವ್ರು ಅಪೋಸ್ ಮಾಡ್ದಂಗೆ ಅವರು ಅಪೋಸ್ ಮಾಡಿ ಅದೊಂದು.
ಅವರು ಅಪೋಸ್ ಮಾಡಿದ್ರು.